ಶ್ರೀಕೃಷ್ಣ ಜನ್ಮಾಷ್ಟಮಿ ಹಿನ್ನೆಲೆಯಲ್ಲಿ Udupi ನಗರದಲ್ಲಿ ನಿನ್ನೆಯಿಂದ ಹುಲಿವೇಷ ಸೇರಿದಂತೆ ವಿವಿಧ ವೇಷ ತಂಡಗಳ ಅಬ್ಬರ ಜೋರಾಗಿದೆ. ಅದರಲ್ಲೂ ಈ ಬಾರಿ ಯುವತಿಯರ ಹುಲಿವೇಷ ತಂಡಗಳು ವಿಶೇಷ ಸದ್ದು ಮಾಡುತ್ತಿವೆ. ವಿವಿಧ ಸಂಘಟನೆಗಳು ಹುಲಿವೇಷ ಕುಣಿತದ ಪ್ರದರ್ಶನಕ್ಕೆ ವಿಶೇಷ ಆದ್ಯತೆ ನೀಡಿರುವುದರಿಂದ ಐವತ್ತಕ್ಕೂ ಅಧಿಕ ಹುಲಿವೇಷ ತಂಡಗಳು ನಗರದ ಬೀದಿ ಬೀದಿಗಳಲ್ಲಿ ಘರ್ಜಿಸತೊಡಗಿವೆ. ಭಾನುವಾರ ಮತ್ತು ಸೋಮವಾರ ನಗರದ ಎಲ್ಲೆಡೆ ಕೇಳ್ತಾ ಇರೋದು ಹುಲಿ ತಾಸೆಯ ಸದ್ದು ಮಾತ್ರ. ನಿಟ್ಟೂರು, ಮಲ್ಪೆ, ಕಾಡಬೆಟ್ಟು, ಕಡಿಯಾಳಿ, ಮಾರ್ಪಳ್ಳಿ, ಚಂಡೆ ಬಳಗ ಮೊದಲಾದ ಹುಲಿವೇಷ ತಂಡಗಳು ಅಷ್ಟಮಿಯ ರಂಗು ಹೆಚ್ಚಿಸ್ತಾ ಇವೆ. ಜಿಲ್ಲೆಯಾದ್ಯಂತ ನೂರಕ್ಕೂ ಹೆಚ್ಚು ಹುಲಿವೇಷ ತಂಡಗಳು ಅಷ್ಟಮಿ ಸಂಭ್ರಮದಲ್ಲಿ ಭಾಗವಹಿಸಿವೆ. Udupi ನಗರದ ಸಿಟಿ ಬಸ್ ನಿಲ್ದಾಣ ರಸ್ತೆ, ಆಭರಣ ಮಳಿಗೆ ಸಮೀಪ, ಚಿತ್ತರಂಜನ್ ಸರ್ಕಲ್, ಕೋರ್ಟ್ ರೋಡ್, ಕಲ್ಸಂಕ ಮಾರ್ಗದಲ್ಲಿ ಟ್ರಾಫಿಕ್ ಸಮಸ್ಯೆ ಎದುರಾಗಿದೆ.
ಹಾಂ ಹಾಂ ಯಾನ್ ಬೊಕ್ಕ ಅಲ್ಪ ಗೆಪ್ಪೆ ಪಬ್ಲಿಕ್ ದ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.